ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೀತಾ ಕ್ರಿಸ್ಟಲ್ ನ್ಯೂಮರಾಲಜಿಸ್ಟ್. ನಮ್ಮ ನೆಕ್ಸ್ಟ್ ಜನ್ ವ್ಯೂವರ್ಸ್ಗೆ ಸ್ವಾಗತ. ನೋಡಿ, ಮೂರನೇ ತಿಂಗಳು ಅಂದರೆ ಮಾರ್ಚ್ ತಿಂಗಳು, ಮಾರ್ಚ್ ತಿಂಗಳ ಮಾಸ ಭವಿಷ್ಯ 2026ರ ಮಾರ್ಚ್ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಹೋಗ್ತೀನಿ. ಅದರಲ್ಲೂ 12 ರಾಶಿಗಳ ಫಲಾನುಫಲಗಳನ್ನ ಹೇಗಿದೆ ಅಂತ ನೋಡೋಣ ಬನ್ನಿ. ಮತ್ತು ಕೆಲವೊಂದು ಗ್ರಹಗಳ ಬದಲಾವಣೆ ಆಗುತ್ತೆ. ಮೊದಲನೇದಾಗಿ ಶುಕ್ರ, ಈ ಎರಡನೇ ತಾರೀಕು ಮೂರನೇ ತಿಂಗಳು 2026 ಮಾರ್ಚ್ 2ನೇ ತಾರೀಕು ಶುಕ್ರನ ಬದಲಾವಣೆ ಆಗುತ್ತೆ. ಶುಕ್ರ ಕುಂಭರಾಶಿಯಿಂದ ಮೀನರಾಶಿಗೆ ಬದಲಾಗ್ತಾ ಹೋಗ್ತಾನೆ. ಅದೇ ರೀತಿ ಸೂರ್ಯ 15ನೇ ತಾರೀಕು ಮೂರನೇ ತಿಂಗಳು 2026 ಸೂರ್ಯನ ಬದಲಾವಣೆ ಆಗುತ್ತೆ. ಸೊ ಸೂರ್ಯ ಕುಂಭರಾಶಿಯಿಂದ ಮೀನರಾಶಿಗೆ ಹೋಗ್ತಾನೆ. ಒಟ್ಟು ಮೀನರಾಶಿಯಲ್ಲಿ ಶನಿ, ಸೂರ್ಯ, ಶುಕ್ರನ ಒಂದು ಸಂಗಮವಾಗ್ತಾ ಹೋಗುತ್ತೆ. ಸೊ ಈ ಮೂರು ಗ್ರಹಗಳ ಸಂಗಮದಿಂದ ಏನೇನೆಲ್ಲ ಬದಲಾವಣೆ ಆಗುತ್ತೆ 12 ರಾಶಿಗಳಲ್ಲಿ ಅನ್ನೋದು ನೋಡ್ತಾ ಹೋಗೋಣ. ಅದರಲ್ಲೂ ಕೂಡ ನೋಡಿ, ಸೂರ್ಯನ ನಕ್ಷತ್ರ ಕೃತಿಕಾ, ಉತ್ತರ, ಉತ್ತರಾಷಾಢ. ಅದೇ ರೀತಿ ಶನಿಯ ನಕ್ಷತ್ರ ಆಶ್ಲೇಷ, ಜ್ಯೇಷ್ಠ, ರೇವತಿ. ಈ ಮೂರು ನಕ್ಷತ್ರ 6 ನಕ್ಷತ್ರದವರಿಗೆ ಯಾವೆಲ್ಲ ಒಂದು ಬದಲಾವಣೆ ಆಗುತ್ತೆ ಅನ್ನೋದು ಮುಖ್ಯ ಆಗಿದೆ. ಸೊ ಅದನ್ನು ಫಸ್ಟ್ಗೆ ನೋಡ್ತಾ ಹೋಗೋಣ. ಈ ರಾಶಿಗಳ ಬದಲಾವಣೆಯಿಂದ, ಗ್ರಹಗಳ ಬದಲಾವಣೆಯಿಂದ 12 ರಾಶಿಗಳಲ್ಲಿ ಯಾವ ಯಾವ ಫಲಗಳಿರ್ತವೆ ಅಂತ ನೋಡ್ತಾ ಹೋಗೋಣ ಬನ್ನಿ ವೀಕ್ಷಕರೇ. ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ನೋಡಿ, ಮೃಗಶಿರ, ಆರಿದ್ರ, ಪುನರ್ವಸು 3 ನಕ್ಷತ್ರಗಳು ಬರ್ತವೆ. ಮತ್ತು ಈ 3 ನಕ್ಷತ್ರಕ್ಕೆ ನೋಡಿ, ಮೃಗಶಿರ ರಾಶಿಯಾಧಿಪತಿ ಬುಧ, ರಾಶಿಯಾಧಿಪತಿ ಬುಧ ಬಂದು ನಿಮಗೆ 9ನೇ ಮನೆಯಲ್ಲಿ ಇರ್ತಾನೆ, ಅಂದರೆ ಭಾಗ್ಯಸ್ಥಾನದಲ್ಲಿರ್ತಾನೆ ಬುಧ. ಅದೇ ರೀತಿ ನಿಮಗೆ ರಾಶಿ ಮೃಗಶಿರ ನಕ್ಷತ್ರದ ಅಧಿಪತಿ ಕುಜ ಕೂಡ ನಿಮಗೆ 9ನೇ ಮನೆ ಭಾಗ್ಯಸ್ಥಾನದಲ್ಲಿರ್ತಾನೆ. ಅದೇ ರೀತಿ ಆರಿದ್ರ ನಕ್ಷತ್ರದ ಅಧಿಪತಿ, ಆರಿದ್ರದ ನಕ್ಷತ್ರ ಅಧಿಪತಿ ರಾಹು ಕೂಡ ನಿಮಗೆ 9ನೇ ಮನೆಯಲ್ಲಿರ್ತಾನೆ. ಅದೇ ರೀತಿ ಪುನರ್ವಸು ನಕ್ಷತ್ರದ ಅಧಿಪತಿ ಗುರು ನಿಮಗೆ ರಾಶಿಯಲ್ಲೇ ಇರ್ತಾನೆ. ಸೊ ಗುರು ಮಿಥುನ ರಾಶಿಯಲ್ಲಿದ್ದು ಎಲ್ಲೋ ಒಂದು ಕಡೆ ಏನೂ ಮಾಡದೇ ಇರೋವಂಥ ಒಂದು ಸಂದರ್ಭದಲ್ಲಿ ಗುರು ಕುಳಿತಿರ್ತಾನೆ. ಯಾಕಪ್ಪ ಅಂತಂದರೆ ಏನೇ ಕೆಲಸ ಕಾರ್ಯ ಆಗ್ತಾಯಿದ್ರು ಅಲ್ಲಿ ಗುರು ತುಂಬ ಬ್ಲ್ಯಾಂಕ್ ಆಗಿರ್ತಾರೆ. ಯಾಕಂದರೆ ಅಲ್ಲಿ ಅವರು ಯಾವ ಚಲನವಲನಗಳನ್ನು ಮಾಡ್ತಾ ಹೋಗೋದಿಲ್ಲ. ಮುಖ್ಯವಾಗಿ ಏನಪ್ಪ ಅಂತಂದರೆ ಗುರುವಿನ ನೇರ ದೃಷ್ಟಿ ಸಪ್ತಮದ ಮೇಲೆ ಬೀಳೋದ್ರಿಂದ, ಮತ್ತು ಐದನೇ ದೃಷ್ಟಿ ತುಲಾ ರಾಶಿ ಮೇಲೆ ಬೀಳೋದ್ರಿಂದ ಎಲ್ಲೋ ಒಂದು ಕಡೆ ನಿಮ್ಮ ಮಕ್ಕಳಿಂದ ನಿಮಗೆ ತುಂಬ ಹ್ಯಾಪಿ ಆಗುತ್ತೆ. ಮತ್ತು ನಿಮ್ಮ ತುಲಾ ರಾಶಿಯ ರಾಶಿಯಾಧಿಪತಿ ಶುಕ್ರ ನಿಮಗೆ ಹತ್ತನೇ ಮನೆಯಲ್ಲಿರೋದ್ರಿಂದ ಅಲ್ಲೂ ಕೂಡ ಲಾಭದಲ್ಲಿರ್ತೀರಿ. ಮಿಥುನ ರಾಶಿಯವರು ತುಂಬ ಲಾಭದಲ್ಲಿರ್ತೀರಿ ಅಂತ ಹೇಳ್ಬೋದು. ಜೊತೆಗೆ ಮಿಥುನ ರಾಶಿಯವರಿಗೆ ತುಂಬ ತುಂಬಾನೇ ತುಂಬಾನೇ ಟೈಮ್ ಚೆನ್ನಾಗಿದೆ ಅಂತ ಹೇಳುತ್ತೆ. ಈ ಮಾರ್ಚ್ ತಿಂಗಳಲ್ಲಿ ನೀವೇನೇ ಕೆಲಸ ಕಾರ್ಯ ಮಾಡಿದ್ರು ಕೂಡ ನಿಮ್ಮ ಮನೆಯಲ್ಲಿ ತುಂಬ ಶುಭ ಕಾರ್ಯಗಳಾಗೋದು. ಅದೇ ರೀತಿ ನಿಮ್ಮ ಪ್ರಾಪರ್ಟಿ ವಿಷಯ ಅಂತ ಬಂದಾಗ ಎಲ್ಲೋ ಒಂದು ಕಡೆ ಯಾವಾಗಲೂ ಕೈ ಬಿಟ್ಟೋಗ್ತಾ ಇರೋವಂಥ ಒಂದು ಪ್ರಾಪರ್ಟಿ ನಿಮ್ಮ ಕೈ ಸೇರೋದು, ಮತ್ತು ನಿಮ್ಮ ಮಕ್ಕಳ ಒಂದು ಅಚೀವ್ಮೆಂಟ್ನ ಕೇಳಿ ತುಂಬ ಕಿವಿಯಲ್ಲಿ ಕೇಳಿದ್ರು ಕೂಡ ತುಂಬ ಸಂತೋಷ ಪಡೋದು. ಅದೇ ರೀತಿ ನಿಮ್ಮ ಮನೆಯಲ್ಲಿ ಮನೆಯ ಒಂದು ಆಲ್ಟ್ರೇಷನ್ ಆಗೋದು ಅಥವಾ ಯಾವುದಾದ್ರೂ ಹೊಸ ಮನೆ ತಗೊಳ್ಳೋದು, ಹೊಸ ಮನೆ ಕಟ್ಟೋದು, ಇವೆಲ್ಲವೂ ಕೂಡ ಕಂಪ್ಲೀಟ್ ಆಗ್ತಾ ಹೋಗುತ್ತೆ. ಯಾಕಂದರೆ ತುಂಬ ನಿಮಗೆ ಶುಕ್ರ ತುಂಬ ಬಲವಾಗಿದ್ದಾನೆ. ಅದೇ ರೀತಿ ಗುರುವಿನ ದೃಷ್ಟಿ ಕೂಡ ಐದನೇ ಮನೆ ಮೇಲೆ ಬೀಳೋದ್ರಿಂದ ನಿಮ್ಮ ಪೂರ್ವ ಪುಣ್ಯ ಕೂಡ ಹೆಚ್ಚಿಸ್ತಾ ಹೋಗುತ್ತೆ. ಹಳೆ ಆಸ್ತಿ ಪಾಸ್ತಿ ಇದ್ರೂ ಕೂಡ ನಿಮ್ಮ ಕೈ ಸೇರುತ್ತೆ. ಮತ್ತು ಮುಖ್ಯವಾಗಿ ಏನಪ್ಪ ಅಂತಂದರೆ ಗುರುವಿನ ನೇರ ದೃಷ್ಟಿ ಏಳನೇ ಮನೆ ಅಂದರೆ ಧನಸ್ಸು ರಾಶಿ ಮೇಲೆ ಬೀಳೋದ್ರಿಂದ ನಿಮ್ಮ ಪಾರ್ಟ್ನರ್ ಯಾರಿರ್ತಾರೆ, ನಿಮ್ಮ ಕೆಲಸದ ವಿಷಯದಲ್ಲಾಗಿರ್ಬೋದು ಅಥವಾ ನಿಮ್ಮ ವೈಯಕ್ತಿಕ ವಿಷಯದಲ್ಲಾಗಿರ್ಬೋದು ಅಥವಾ ನಿಮ್ಮ ಹಸ್ಬೆಂಡು ಅಥವಾ ವೈಫ್ ಆಗಿರ್ಬೋದು, ಅವ್ರ ಕಡೆಯಿಂದ ತುಂಬಾ ನಿಮಗೆ ಹೆಲ್ಪ್ ಆಗುತ್ತೆ. ನೀವೇನೇ ಕೆಲಸ ಕಾರ್ಯ ಮಾಡಿದ್ರು ಅವ್ರ ಕಡೆಯಿಂದ ಎಲ್ಲ ಒಂದು ಕಡೆ ಬೆನಿಫಿಟ್ನ ತಗೊಳ್ತೀರಿ ಅಂತ ಹೇಳ್ಬೋದು. ಮತ್ತು ಯಾಕಂದರೆ ಸಪ್ತಮಾಧಿಪತಿ ಗುರು ಕೂಡ ನಿಮ್ಮ ಜೊತೆ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ಎಲ್ಲ ಒಂದು ಕಡೆ ಮಿಥುನ ರಾಶಿಯವರಿಗೆ ತುಂಬ ಟೈಮ್ ಚೆನ್ನಾಗಿದೆ ಅಂತ ಹೇಳುತ್ತೆ. ಮತ್ತು ಒಂಬತ್ತನೇ ಮನೆಯಲ್ಲಿ ರಾಹು ಮತ್ತು ಬುಧ ಮತ್ತು ಕುಜ ಈ ಮೂರು ಗ್ರಹಗಳು ಒಟ್ಟಿಗೆ ಒಂಬತ್ತನೇ ಮನೆಯಲ್ಲಿ ಇರೋದ್ರಿಂದ ಎಲ್ಲೋ ಒಂದು ಕಡೆ ಮಿಥುನ ರಾಶಿಯವ್ರಿಗೆ ಜಾಕ್ಪಾಟ್ ಅಂತ ಹೇಳ್ಬೋದು, ಲಕ್ ಜಾಸ್ತಿ ಇದೆ ಅಂತ ಹೇಳ್ಬೋದು. ಹತ್ತನೇ ಮನೆ ಶುಕ್ರ ಮತ್ತು ಸೂರ್ಯ ಶನಿ ಇರೋದ್ರಿಂದ ಎಲ್ಲೋ ಒಂದು ಕಡೆ ಸ್ವಲ್ಪ ಯಾವುದಾದ್ರೂ ಕೋರ್ಟು ಕೇಸು ಕಂಪ್ಲೇಂಟ್ ಅಂತ ಏನಾದರೂ ಇದ್ರೆ ಅದೆಲ್ಲ ಒಂದು ಕಡೆ ರಿವೀಲ್ ಆಗುವಂಥ ಚಾನ್ಸಸ್ ಇರುತ್ತೆ. ಅದು ಬಿಟ್ಟರೆ ಓವರ್ ಆಲ್ ಮಿಥುನ ರಾಶಿಯವ್ರಿಗೆ ತುಂಬ ಸೂಪರ್ ಅಂತ ಹೇಳುತ್ತೆ ಮಾರ್ಚ್ ತಿಂಗಳು. ಸೊ ಹಾಗಾಗಿ ನೀವು ಅದಕ್ಕೋಸ್ಕರನೇ ಪರಿಹಾರ ಮಾಡ್ಕೊಳ್ಬೇಕು. ಪರಿಹಾರ ಅಂತಂದರೆ ಇರೋ ಟೈಮ್ನ ನೀವು ದುಪ್ಪಟ್ಟು ಮಾಡ್ಕೊಳ್ಳೋದಕ್ಕೆ ನಮ್ಮಲ್ಲಿ ಸಿಕ್ಕುವಂತಹ ಶುಕ್ರನಿಗೆ ಸಂಬಂಧಪಟ್ಟಂಥ ಒಂದು ಬ್ರೇಸ್ಲೆಟ್ ಆಗಿರ್ಬೋದು ಅಥವಾ ಗುರುಗೆ ಸಂಬಂಧಪಟ್ಟಂತಹ ಒಂದು ಸ್ಟೋನನ್ನು ನಿಮ್ಮ ಮನೇಲಿ ಇಟ್ಕೊಂಡ್ರೆ ಅತಿ ಹೆಚ್ಚು ನೀವು ಲಾಭದಲ್ಲಿರ್ತೀರಿ.